I try to stop, but I can't stop. I just can't stop thinking about it.
Hey guys, welcome back to new vlog. ಏನಪ್ಪ ನನ್ನ ಮಗ ಟೀ ಶರ್ಟು ಹಾಕೊಂಡಿಲ್ಲ ಅಂತ ಅನ್ಕೋಬೇಡಿ ಈಗ, ಯಾಕೆಂದರೆ ಈಗ ಜಸ್ಟ್ ತಾನೇ ಸ್ನಾನ ಮಾಡ್ಕೊಂಡು ನಾನು ಬಂದೆ, ನಮ್ಮ ಅಪ್ಪನೂ ಇವಾಗ ಬಂದರು. ಈಗ ತಿಂಡಿ ಮಾಡ್ತಿದ್ದೀನಿ. ತಿಂಡಿ ನಮ್ಮ ಮನೇಲಿ ಚಪಾತಿ ಮಾಡೋರೆ. ಚಪಾತಿಗೆ ನೆನ್ನೆ ಇನ್ನೇನು ಮಟನ್ ಸಾಂಬಾರು ಮಾಡಿದ್ರಲ್ಲ, ಮಟನ್ ಸಾಂಬಾರು ನೆಂಚ್ಕೊಳ್ಳೋಕ್ಕೆ ಅಲ್ಲ ಹೆಚ್ಕೊಳ್ಳೋಕ್ಕೆ ಚಪಾತಿನ. ಇನ್ನೇನು ಕಾಲೇಜು ಇವತ್ತು 9:30ಗೆ. ಟೈಮ್ ನೋಡಿ ಆಲ್ರೆಡಿ ಎಷ್ಟಾಗೈತೆ, 9:25. ಬಟ್ ಅದು 10 ನಿಮಿಷ ಫಾಸ್ಟ್ ಐತೆ. ಗೈಸ್ ಕ್ಲಾಸಿಗೆ ಹೆವಿ ಟೈಮ್ ಆಗೈತೆ, ಕರೆಕ್ಟಾಗಿ 9:30 ಗುರು. ಗೈಸ್ ಕಾಲೇಜ್ಗೆ ಬಂದಾಯ್ತಾ? ಇಲ್ಲಿ ನೋಡಿ ನನ್ನ ಜೊತೆ ಅನಿಕೇತ್ ಪಾಟೀಲ್ ಅಂತ, ಇಲ್ಲಿ ಕಾಲೇಜಿಗೆ ಬಂದಾದ್ಮೇಲೆ ಪರಿಚಯ ಆಗಿದ್ದು, ಒಳ್ಳೆ ಫ್ರೆಂಡು. ಇವನೊಂದು ಪೋಲೋ GT ಐತೆ, ಅದಕ್ಕೆ ಒಂದು ಎಕ್ಸಾಸ್ಟ್ ಹಾಕ್ಸವನೆ. ಹೆಂಗೆ ಸೌಂಡ್ ಕೇಳೋದು ಗೊತ್ತಾಗೋರು, ಪಟ್ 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 ಅಂತ ಪಾಪ್ಸ್ ಬೇರೆ. ಅದೊಂದೇನೋ 20 ದಿನ ಏನು ಎಕ್ಸ್ಟ್ರಾ ಏನಾರು ಮಾಡಿಸ್ತೀಯ ಮಾಡಿಫೈ? ಒಂದು ಏನೇನೋ ಮಾಡಿಫೈ ಮಾಡಿಸ್ತಾನಂತೆ. ಮಾಡಿಫೈ ಎಲ್ಲ ಮಾಡಿಸಾದ್ಮೇಲೆ ಅದ್ರದ್ದು ರಿವ್ಯೂ ಕೊಡೋಣ ಪೋಲೋ GTದು. ಎಲ್ಲ ಅಂತೀಯ?
ಕೊಡವ ಕೊಡ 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 ಅಂದೆ.
ಹಾಂ, ಸಾಕಾಗಿರುತ್ತೆ. ಅವತ್ತು ಕೂತಿದ್ದೆ ಗುರು, ಇವನು ಕೊಡೋನು ಎಕ್ಸಿಲೇಟ್ರು. ಒಂದೇ ಸಲ ನಾವೆಲ್ಲರೂ ಕ್ಲಾಸಿಗೆ ಇನ್ನೂ ಯಾರೂ ಬಂದಿಲ್ಲ ಅನ್ಸುತ್ತೆ. ಅಂದರೆ ಟೀಚರ್ಸ್ ಯಾರು? ಟೀಚರ್ಸು ಹೋಗೋರಾ? ಜಾಗ ಇಲ್ವಾ?
ಫ್ಯಾಟ್ಸ್ ಆಯ್ತಲ್ಲ,
ಕಾಲೇಜ್ಗೆ ಬರೋದು ಇವತ್ತು ಸ್ವಲ್ಪ ಲೇಟ್ ಆಯ್ತಾ. ನನ್ನ ಮಗಂದು ಇವತ್ತು ಬೆಂಚೇ ಸಿಗ್ಲಿಲ್ಲ ಗುರು. ಈ ನನ್ನ ಮಗ ಬೇಗ ಕುತ್ಕೊಬಿಟ್ಟ ಆಯ್ತಾ. ಒಂದು ಬೆಂಚಲ್ಲಿ ಕೂರೋದೇ 4 ಜನ, ಹೆಂಗೋ ಆಮೇಲೆ ಅಡ್ಜಸ್ಟ್ ಮಾಡ್ಕೊಂಡು ಒಬ್ಬನೇ ಫಸ್ಟ್ ಬೆಂಚಲ್ಲಿ ಕೂರಕ್ಕೆ ಬೇಜಾರು, ಜೊತೆಗೆ ಯಾರು ಇದ್ರೆ ಅದೊಂಥರ. ನಮ್ಮ ಭವನ್ ನೋಡಿ ಇವತ್ತು ಹೆಂಗೆ ಕಾಣ್ತಾನೆ, ಚಿಂದಿ ಚಿಂದಿ ಕಾಣ್ತಾನೆ. ಎಲ್ಲಿ ತೋರ್ಸ್ ತೋರ್ಸ್ ಮತ್ತೆ ಬೈಸಿಪ್ ತೋರ್ಸ್ಲಾ? ಅಯ್ಯ ಐತಲ್ಲ. ಆ್ಯಕ್ಚುಲಿ ಲಾಸ್ಟ್ ವ್ಲಾಗಲ್ಲಿ ನಿನ್ನೆ ನಮ್ಮ ಭವನ್ನು ವಾಶ್ರೂಮಲ್ಲಿ ಸೂ ಮಾಡಿದ್ದ, ರೊನಾಲ್ಡೋ ಥರ ಸೂ ಮಾಡ್ಲಾ ಭವನ್?
ಹೇಳ್ದ ಭವನ್ ಫ್ರೆಂಡ್ಸಲ್ಲಿ ತಗೊಂಡಿದ್ದ.
ಭವನ್ ಬಿಡ್ಲ ಸಾಕು. ಚಿರಂತ್ ಮನೆ ಅಲ್ಲ ಗುರು, ಎನಿ ಟೈಮ್ ಗಾಡಿ ಆ ಕಡೆ ನಿಲ್ಸಿ ನಿಲ್ಸಿ ನಮ್ಗೆ ಅಭ್ಯಾಸ ಆಗೈತಾ. ಲಂಚ್ ಬ್ರೇಕ್ ಬಿಡ್ತಾ ನಾವು ಗಾಡಿ ಆ ಕಡೆ ಎಲ್ಲ ಹುಡ್ಕಕ್ ಹೋಗ್ತಿದೀವಿ. ನೋಡಿದ್ರೆ ಗಾಡಿ ಇಲ್ಲೇ ಐತೆ. ನಡ್ರೀಗ ಫಸ್ಟ್ ಮನೆಗೆ ಹೋಗಿ ಊಟ ಮಾಡ್ಕೊಂಡು.
ಹಿಮಾಲಯನ್ ಇದ್ದಿದ್ರೆ ಇಲ್ಲ ಹತ್ಕೊಂಡು ಹೋಗ್ತಿದ್ದೆ. ಇದು ಹತ್ಬೋದು, ಕೆಳಗಡೆ ಹೊಡಿಬೋದು ಅಂತ ನಡಿಲ್ಲ, ಬೈತಾರೆ ನಡಿಲ್ಲ.
ಹತ್ತು ಹತ್ತು ನೋಡೋಣ. ಇಲ್ಲ ಹೊಡಿಯಲ್ಲ, ಹತ್ತಿಸ್ಲಾ.
ಓ ಚಾರ್ಲಿ, ಸರಿ ಬಾಯ್. ಇಲ್ಲ ಬೇಗ ಬಾ. ಓ ಚಾರ್ಲಿ, ಸುಮ್ಮನೆ ಬಟ್ಟೆ ಮೇಲೆ ನೆಗಿಬೇಡ ಅಷ್ಟೆ. ಏಯ್ ಸುಮ್ಮನೆ ಇರ್ಲಾ. ಗೈಸ್ ಇವತ್ತು ಅರ್ಜೆಂಟ್ ಅಲ್ಲಿದ್ನ, ಅದಕ್ಕೆ ಶೂ ಹಾಕೊಂಡು ಹೋಗಿರಲಿಲ್ಲ, ಕ್ರಾಕ್ಸ್ ಹಾಕೊಂಡೇ ಹೋಗಿದ್ದೆ. ಊಟ ಏನು ಊಟ? ಯಾರು ಊಟ ಕೊಡ್ಬೇಕು? ಮಟನ್ ಸಾಂಬಾರು ಬಿಸಿ ಮಾಡಿದ್ರೇ ತಿನ್ನೋಕೆ ಚಂದ. ಅದಕ್ಕೆ ನಮ್ಮಮ್ಮ ಈಗ ಸಾಂಬಾರನ್ನ ಬಿಸಿ ಮಾಡಿ ತಟ್ಟೆಗೆ ಹಾಕ್ಕೊಟ್ಟವ್ರೆ. ಗೈಸ್ ಊಟ ಎಲ್ಲ ಆಯಿತು. ನಮ್ಮ ಸಾತ್ವಿಕ್ ಮನೆ ಹತ್ರಕ್ಕೆ ಬಂದ. ಮನೆ ಹತ್ರಕ್ಕೆ ಬಂದರೆ ನನ್ನ ಮಗ ನಾಟಕ ಬೇರೆ ಹೊಡಿತಾನೆ, ಇಲ್ಲ ಛತ್ರಿ ತಗೋ ಬರಲ್ಲ ಅಂತಾನೆ. ಏನೋ
ಬಿಸಿಲು ಕಣ,
ತಿಗಾಮಸ್ ನಡೀಲ ಸಾಕು. ಗೈಸ್ ಈಗ continuous 2 hours lab,
ಬಿಸಿಲು ಬಿಸಿಲು.
2 hours continuous lab guys. ಮತ್ತೆ ಎಲ್ಲ ಡೈರೆಕ್ಟು ಲ್ಯಾಬ್ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಸಿಗ್ತೀನಿ. ಮತ್ತೆ ಆ ಲ್ಯಾಬಲ್ಲಿ ಫೋನ್ ಅಂತ ಇಟ್ಕೊಳಕ್ಕಾಗಲ್ಲ, ಬಟ್ ಆದರೂ ನಮ್ಮ ಸಾತ್ವಿಕ್ ಇಟ್ಕೊತಾನೆ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಅರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತಿದ್ದಲ್ಲ.
ಅಯ್ಯೋ ಯಾರಿಗ್ಲ ಹಂಗಂದೀನಿ ಮುಂಚೆನಾ?
ಯಾವಾಗ ಮುಂಚೆ
ಹಾಂ ಕರೆಕ್ಟ್ ಕರೆಕ್ಟ್.
ಯೂಟ್ಯೂಬ್ ಈಗ ಅಂತಾನೆಲ್ಲ ಅಲ್ವಾ ಅದನ್ನ ಮತ್ತೆ ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ,
ಲೈಕ್ ಮಾಡಿ, ಶೇರು ಮಾಡಿ, ಕಮೆಂಟು ಮಾಡಿ, ಅದೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. Thank you guys.
Thank you for watching, bye.
ಹಾಂ,
Guys ನಮ್ಮ ಸಾತ್ವಿಕ್ಕು ಅದೇ ಅವ್ನು ನಮ್ಮ ಮರ್ಶಿಲ್ಲು, ಅವನದು ಗಾಡಿ ಹಂಗೆ ಒಂದು ರೌಂಡ್ ಕೊಡ್ಲಾ ಅಂತ ಇಸ್ಕೊಂಡ.
ಪ್ಲಾನ್ ಫ್ಲಾಪು.
ಗೈಸ್ ನಾಳೆ ಬೆಳಗ್ಗೆ ನಾವು ಏನೋ ಪ್ಲಾಂಟೇಶನ್ ಏನೋ ಮಾಡಕ್ಕೆ ಹೋಗ್ತಿದೀವಿ. ಸ್ವಲ್ಪ ಏನೋ ಇದ್ದಿತ್ತು, ಏನೋ ಒಂದು ಟಾಸ್ಕ್ ಒಂದು ಸಬ್ಜೆಕ್ಟ್ದು. ಅದ್ರಲ್ಲಿ ನಮ್ಮ ಭವನ್ ಏನೇನೋ ಪ್ಲ್ಯಾನ್ ಮಾಡಿದ್ದ, ಆದರೆ ಕ್ಲೀನಾಗಿ ವರ್ಕೌಟ್ ಆಗಲಿಲ್ಲ. ಏನು
ಏಯ್ ಧನುಷ್ ಮ್ಯಾನ್, what
ಅಲ್ಲ, ಏನೇನು ಪ್ಲ್ಯಾನ್ ಅಂತ ನಾಳೆ ಅಂದರೆ ನೆಕ್ಸ್ಟ್ ಬ್ಲಾಗಲ್ಲಿ ನೋಡಿ. ಬೈಕ್ ತಂದವನೆ ಎಲೆಕ್ಟ್ರಿಕ್ ಇಂದ ಈಗ ಗೇರ್ ಗಾಡಿ.
ಪ್ಲಾನ್ ಅಂದ್ಬಿಟ್ಟು ಆಮೇಲೆ
ಸರಿ ಬಾಯ್
ಸರಿ,
ಧನುಷ್, ಬಾಯ್.
ಬಾಯ್ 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 ಕಣ, ಬಾಯ್.
ಸರಿ ಇಲ್ಲ ಬಾಯ್.
ಫೋನ್ ಮಾಡ್ತೀನಿ.
ಹಾಂ ಬಾಯ್.
ಫೋನ್
Hey guys, welcome back. ಯಪ್ಪ ಸ್ವಾಮಿ, ಕಾಲೇಜಿಂದ ಬಂದಾದ್ಮೇಲೆ ಹೆವಿ ನಿದ್ದೆ ಬರ್ತಿತ್ತು ಅಂತ ಸ್ವಲ್ಪ ಹೊತ್ತು 1 ಅವರ್ ಮಲಗಿದ್ದೆ. ಏನು ಅದ್ರ ಕಾನ್ಸೆಪ್ಟ್ ತಗೊಂಡವ್ರಷ್ಟೇ, ಫ್ರೆಂಡ್ಸಿಂದ ಅಷ್ಟೇ.
ಅದೇ ಸೇಮ್ ಎಕ್ಸಾಕ್ಟ್ ಅಲ್ಲ.
ಹ್ಞೂ ಹ್ಞೂ ಎಕ್ಸಾಕ್ಟ್ ಅಲ್ಲ.
ಬೈ ಸಲಾಮ್ ಅಲೈಕುಮ್. ಬೈ, ನಿಮ್ದು SZD ಎಷ್ಟು CC?
350, 334, 350.
315. Guys, actually ಇವತ್ತು ಚೆಸ್ಟ್ ವರ್ಕೌಟ್ ಮಾಡೋಣ ಅಂತ ಇಲ್ಲೇ ಚೆಸ್ಟ್ ವರ್ಕೌಟ್ ಮಾಡೋಕ್ಕಂತ ಇಲ್ಲೇ ಮಲಗಿದ್ದೀನಿ. ನಮ್ಮ ಮನೀಶ್ ಇಲ್ಲೇ ಅವನೇ. ಒಂದು ಒಳ್ಳೆ ಗುಡ್ ನ್ಯೂಸ್ ಕೊಟ್ಟ,
ಏನು?
ಒಂದು ಒಳ್ಳೆ ಗುಡ್ ನ್ಯೂಸ್ ಕೊಟ್ಟ ಹೇಳ.
ಏನು?
ನಿಂಗೆ ಮ್ಯಾಥ್ಸ್ ಇಲ್ವಲ್ಲ, ಮ್ಯಾಥ್ಸ್ ಸಬ್ಜೆಕ್ಟ್ ಇಲ್ಲ.
ಸ್ಟ್ಯಾಟ್ಸ್ ಹಾಕಿದ್ದಾರೆ, ಪೀಸು ಮಾತ್ರ.
ಚಲೋ ಗೈಸ್, ಜಿಮ್ ಮಾಡೋಣ. ಗೈಸ್, ಅಂತೂ ಫೈನಲ್ ಆಗಿ ಜಿಮ್ ಎಲ್ಲ ಮುಗಿಸ್ಕೊಂಡು ಬಂದಾಯ್ತು. ನಮ್ಮ ಅಪ್ಪ ನೋಡಿ ಇಲ್ಲಿ ಹೆಂಗ್ ಕೂತವ್ರೆ, ಶರ್ಟನ್ನು ಓಪನ್ ಮಾಡ್ಕೊಂಡು ಬಟನ್ ಎಲ್ಲ.
ನನ್ನ ಮಗನೇ, ನನ್ನ ಮಗನೇ, ಅಮ್ಮಂಗೆ ನಿನ್ನ ಮೇಲೆ ಪ್ರೀತಿನೇ ಇಲ್ಲ ನೋಡಲ್ಲಿ.
ಹೌದಾ? ಯಾಕಮ್ಮ ನನ್ನ ಮೇಲೆ ಪ್ರೀತಿ ಇಲ್ವಾ ನಿಂಗೆ?
ಏನವ? ಹ್ಞೂ,
ಹಾಂ ಹಾಂ, ಪ್ರೀತಿ ಇಲ್ವಾ?
ಅದು ನಿನಗೆ ಗೊತ್ತು ಐತೋ ಇಲ್ವೋ ಅಂತ.
ಇದೆ, ಬಟ್ ಹೇಳಕ್ಕಾಗಲ್ಲ, ಅದು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ನೋಡೋಕ್ಕಾಗಲ್ಲ, ಕೇಳೋಕ್ಕಾಗಲ್ಲ. ಅರೆ ಅದೊಂದು ಒಂದೇ ಒಂದು ಆ ಪ್ರೀತಿ ಯಾವಾಗ ಬರೋದಂದರೆ ನೋವಾದಾಗ, ಖುಷಿಯಾದಾಗ, ಹತ್ತಾಗ.
ಅಷ್ಟೊಂದು ಪ್ರೀತಿ, ಅಷ್ಟೊಂದು ಪ್ರೀತಿ. ಓವರಾಗಿ ಹೇಳ್ತಾನೆ ಬಿಡು.
ಆ ಬೆನ್ನು ಗಾಯ್ಸ್, ನನಗೆ ಇನ್ನೂ ಬೆನ್ನು ನೋವ್ತಿದೆ ಗಾಯ್ಸ್. ಇಲ್ಲ ನಮ್ಮಮ್ಮ ಮುದ್ದೆ.
ನೀನು ಟೀ ಕುಡಿದು ಮಲ್ಕ ಹೋಗು. ಒಂದು ಡೈಲಾಗ್.
ಹೇಳು, ಅದ್ಯಾಕೆ ಕ್ಯಾಮ್ರಾ ನೋಡ್ಬಿಟ್ಟು ಹಂಗೆ ಹೋಯ್ತಾನಲ್ಲ.
ನನ್ನ ಮಗನ ಕಳೆ ನೋಡು, ಬಾಳೆಯ ಕರಿಯನ್ನ.
ಇಲ್ಲಿ ನಮ್ಮಮ್ಮ ಇಲ್ಲಿ ಮುದ್ದೆ ಇಟ್ಟವ್ರೆ. ಹಂಗಂತ ಅಮ್ಮ ನಾಳೆ ಇದಕ್ಕೆ ಹೋಗ್ತಿದ್ದೀವಿ ಬೇಲೂರು, ಬೆಳಗ್ಗೆ ಒಂದು 8 ಗಂಟೆ ಹಂಗೆ.
ಯಾರ್ಯಾರು ಯಾರ್ಯಾರು?
ನಾನು, ಸಾತ್ವಿಕು, ಭವನು, ಚೀರಂತು, ಒಂದು 4-5 ಜನ ಹುಡುಗಿರು.
ಹ್ಞೂ,
ಯಾವ ಗಾಡೀಲಿ?
ಯಾವ ಗಾಡಿಲಿ?
ಸ್ಕೂಟಿ. ಗೈಸ್ ನೋಡಿ, ಕಾಲೇಜಿಂದ ಬಂದ ಆಮೇಲೆ ಪ್ಯಾಂಟ್ ನೋಡಿ ಎಲ್ಲಿ ಬಿಚ್ಚಾಕಿದ್ದೀನಿ, ಓವನ್ ಮೇಲೆ ಇಟ್ಟಿದ್ದೀನಿ. ಹಾಂ, ಏನು ಹೇಳೋದು ಹೇಳಿ, ಏನು ಹೇಳಂಗಿಲ್ಲ ಅಲ್ವೇನಮ್ಮ?
ಹ್ಞೂ, ನೀನೇನು ಹೇಳ್ಬೇಡ.
ಏ ಲೈಟ್ ಹಾಕಿಲ್, ವ್ಲಾಗ್ ಮಾಡ್ತಿಲ್ವಾ?
ಬಾ ಇಲ್ಲಿಗೆ ಬಾ. ಇನ್ನು ಇದು ವಿಡಿಯೋ ಮಾಡ್ಕೊಳಕ್ಕೆ ತಂದು ಕೊಟ್ಟಿಲ್ವ ನಿನಗೆ ಒಂದು ಲೈಟು?
ಅದು ಮತ್ತೊಂದು ಲೈಟ್ ಆರ್ಡ್ರ್ ಮಾಡೋಣ, ಅದೇ ಅದು ನೋಡಿ. ಗೈಸ್ ಆ್ಯಕ್ಚುಲಿ ನಾಳೆ ಒಂದು ಲ್ಯಾಬ್ ಐತೆ, ಅದಕ್ಕೆ ನಾಳೆಗೆ ರೆಕಾರ್ಡ್ ಬೇರೆ ಬೇರೆ ಬರಿಬೇಕೀಗ, ಕುತ್ಕೊಂಡೀಗ ಬರಿಬೇಕು ಹಂಗಂತೆ. ಇವತ್ತು ಹೊಸ ರೆಕಾರ್ಡು ಕ್ಯಾಂಟೀನಲ್ಲಿ ಒಂದು ಬುಕ್ ಸ್ಟೋರ್ ಐತೆ, ಅದಕ್ಕೆ ನಮ್ಮ ಕಾಲೇಜಲ್ಲಿ ಸೊಸೈಟಿ ಅಂತಾರೆ, ಅಲ್ಲಿಗೆ ಹೋಗಿ ಒಂದು ರೆಕಾರ್ಡೆಲ್ಲ ತಗೊಂಡು ಬಂದೆ. ಅಂದರೆ ನಾನು ತಗೊಬರಲಿಲ್ಲ, ನನ್ನ ಫ್ರೆಂಡ್ ಚಿರಣ್ ತಂದು ಕೊಟ್ಟ. ಸೊ ಈಗ ಬನ್ನಿ ಚಲೋ, ಈಗ ರೆಕಾರ್ಡ್ ಬರೆಯೋಣ. ಆ್ಯಕ್ಚುಲಿ ಈಗ ಇದೇ ಫೋನಲ್ಲಿ ಇರೋದು PDF ಎಲ್ಲ. ಈಗ ನಾನು ವ್ಲಾಗ್ ಅಂತೂ ಮಾಡೋಕ್ಕಂತೂ ಆಗಲ್ಲ, ಮತ್ತೆ ಆಮೇಲೆ ಹಂಗೆ ಸಿಗ್ತೀನಿ, ಬಾಯ್.
ಬೇಗ ಮತ್ತೆ ಹಾಕ್ಕೊಡು. ತಟ್ಟೆಗೆ ಇನ್ನೂ ಹಾಕಿರಲ್ಲ, ಸುಮ್ ಕರಿತಾನೆ ಇರ್ತಾರೆ ನಮ್ಮ ಅಮ್ಮ ಅತ್ಲಾಗಿ. ಸ್ವಲ್ಪ ಫೋನ್ ಇಟ್ಕೊಳಂಗಿಲ್ಲ, ಜೋರಾಗಿ ಕರಿಬೇಕು. ನನ್ನ ನೋಡು, ಕರೆದ ತಕ್ಷಣ ನಾನು ಬರ್ಲಿಲ್ವಾ? ಕರಿ ಜೋರಾಗಿ.
ಏ ಪ್ರಭು!
ಕರಿ.
ಪ್ರಭು!
ಕರಿ.
The one to show me now and forever. No, you'll never be alone again. All day, oh yeah, all day. Please stay in my arms, boy. The one to show me if we're together. It don't matter if it rains. All day, oh yeah, all day. As long as you're in my arms.